ಇವಾಗ ಎಲ್ಲರೂ ಕಾಮನ್ ಆಗಿ ಫೇಸ್ ಮಾಡ್ತಿರ್ತಕ್ಕಂಥ ಒಂದು ದೊಡ್ಡ ಪ್ರಾಬ್ಲಮ್ ಅಬೌಟ್ ಮೆಂಟಲ್ ಹೆಲ್ತ್ ಏನು ಅಂದ್ರೆ ಡಿಪ್ರೆಷನ್.
ಹ್ಮ್ ಹ್ಮ್ ಹ್ಮ್
ಮುಂಚೆ ಕೆಲವರು ಅಡ್ರೆಸ್ ಮಾಡ್ತಿರ್ಲಿಲ್ಲ.
ಹ್ಮ್
ಆಮೇಲೆ ಈಗ ಯಾರು ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ಸ್ ಅಂತ ಹಿಡಿದು, ದೀಪಿಕಾ ಪಡುಕೋಣೆ ಅಂತ ಹಿಡಿದು ತುಂಬಾ ಜನ ಬಂದು ಓಪನ್ ಅಪ್ ಆಗಿ ಹೇಳಿದ್ರು, ಲೈಕ್ ಓಪನ್ ಅಪ್ ಆದ್ರು, ಡಿಪ್ರೆಷನ್ ಅಲ್ಲಿ ಇದ್ವಿ, ಅದರಿಂದ ಹೆಂಗ್ ಹೊರಗೆ ಬಂದ್ವಿ, ಕ್ಲಿನಿಕಲ್ ಡಿಪ್ರೆಷನ್ ಅದು ಇದು ಆ ಥರದೆಲ್ಲ.
ಗುಡ್ ಹ್ಮ್ ಹ್ಮ್ ಹ್ಮ್
ಇವಾಗಲೂ ಎಷ್ಟೋ ಜನ ಈ ಪಾಡ್ಕಾಸ್ಟ್ ನೋಡ್ತಾರೆ. ನನಗೆ ನನಗೆ ಇಂಡಿವಿಜುವಲ್ ಆಗಿ ಇನ್ಸ್ಟಾಲ್ ತುಂಬಾ ಜನ ಡಿ ಎಂ ಮಾಡ್ತಾರೆ, ನಾನು ಸಾಯ್ ನಾನು ಸಾಯ್ಬೇಕು ಅಂತಿದ್ದೀನಿ, ನನ್ನ ಜೀವನ ಬೇಡ, ಅಥವಾ ಈ ಸಮಸ್ಯೆ ಇದೆ, ಆ ಸಮಸ್ಯೆ ಇದೆ, ನಂದು ಕೊನೆಯ ದಿನ, ಅದು ಇದು ಅಂತೆಲ್ಲ ಕಳಿಸ್ತಾರೆ ಆಯ್ತಾ.
ಹ್ಮ್ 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 ಹ್ಮ್
Is it because chemically ಬಾಡಿಲಿ ಏನೋ ರಿಯಾಕ್ಷನ್ ಆಗ್ತಿರೋದ್ರಿಂದ ಆ ಡಿಪ್ರೆಷನ್ ಫೇಸ್ ಅಲ್ಲಿ ಇದಾರಾ, ಅಥವಾ ಎಮೋಷನಲಿ ತುಂಬಾ ಡ್ಯಾಮೇಜ್ ಆಗಿರೋದಕ್ಕೆ ಹಂಗ ಆಗ್ತಿದ್ಯಾ? ಇದನ್ನ ಹೆಂಗ್ ಟ್ಯಾಕಲ್ ಮಾಡ್ಬೋದು?
ಸಿ, ಒಂದೊಂದ್ಸತಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದಿನ ಬೇಜಾರಾಗ್ತಾ ಇರುತ್ತೆ, ಎರಡು ದಿನ ಬೇಜಾರಾಗುತ್ತೆ, ಮೇ ಬಿ ಮೂರನೇ ದಿನನೂ ಆಗುತ್ತೆ. ನಮಗ್ ನಾವೇ ಡಿಪ್ರೆಷನ್ ಅಂತ ಟ್ಯಾಗ್ ಕೊಟ್ಕೊಬಿಡ್ತೀವಿ. Maybe you might be going through P M S or weather gloomy ಇರುತ್ತೆ, ಸ್ಯಾಡ್ ಅಂತ ಹೇಳ್ತಾರೆ, ಸೀಸನಲ್ ಅಫೆಕ್ಟಿವ್ ಡಿಸಾರ್ಡರ್ ಅಂತ, ಅದಾಗಿರ್ಬೋದು, ಆಯ್ತಾ? ಇಲ್ಲಾಂದ್ರೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಇದ್ರು ಕೂಡ it mimics depression. Find out the root cause, go to a therapist. ನಮಗೆ ಕೈಕಾಲು ನೋವು ಬಂದ ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬಿಡ್ತೀವಿ, ಎದೆ ಒತ್ತಿದ ತಕ್ಷಣ. Even panic attack mimics M I.
Correct.
ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬಿಡ್ತೀವಿ. Why not take your mental health seriously? ಇವತ್ತು ನಾನು ಒಡವೆ ಹಾಕಿದ್ದೀನಿ, ಸೀರೆ ಹಾಕಿದ್ದೀನಿ, if I'm not happy, what is the use?
What's the use?
If you don't have good connection, ನಿಮ್ ಜೊತೆ ನಿನಗೆ ಒಂದು ಒಳ್ಳೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಯಾರ ಜೊತೆನೂ ತಿಪ್ಪರ್ಲಾಗ ಹಾಕಿದ್ರು ನೀವು ರಿಲೇಶನ್ಶಿಪ್ ಅಲ್ಲಿ ಚೆನ್ನಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಗೊತ್ತಾ? ನನ್ ಜೊತೆ ನನ್ಗೆ ಏನ್ ಸಂಬಂಧ ಇರುತ್ತೋ ನಾನು ಇನ್ನೊಂದು ವ್ಯಕ್ತಿ ಹತ್ರ ಆ ಸಂಬಂಧವನ್ನ ರಿಫ್ಲೆಕ್ಟ್ ಮಾಡ್ತೀನಿ. ಎಕ್ಸಾಂಪಲ್, ಯಾರೋ ಬರ್ತಾರೆ, ನಮಸ್ಕಾರ ಮೇಡಮ್, ಅದೇ ಹೋಗ್ರಿ ಆ ಕಡೆ ಅಂತ. ನನಗೆ ಕೋಪ ಇದ್ರೆ ನಾನು ಅದನ್ನೇ ತೋರಿಸ್ತೀನಿ.
Correct.
When you open a flower flower box, ಏನ್ ಸ್ಮೆಲ್ ಬರುತ್ತೆ? ಹೂವಿನ ಸ್ಮೆಲ್ ಬರುತ್ತೆ. When you open a garbage, garbage smell comes. ನಿಮ್ಮ ಮನಸ್ಸು ಏನಾಗಿರುತ್ತೆ, ನಿಮ್ಮ ಬಾಯಿ ಅದಾಗಿರುತ್ತೆ.
Hmm correct correct.
So ನಿಮ್ ಜೊತೆ ಇರೋ ರಿಲೇಶನ್ಶಿಪ್ ಇದೆಯಲ್ಲ, ಅದನ್ನ ಸರಿಪಡಿಸ್ಕೊಳ್ಳಿ. ಆಮೇಲೆ ಎಲ್ಲಾ ರಿಲೇಶನ್ಶಿಪ್ ಸರಿ ಹೋಗುತ್ತೆ.
Hmm hmm
Okay, it is easy to focus on yourself, work on yourself, then it is easier to have beautiful relationship with everyone.
hmm
So ಹಾಗಾಗಿ ನಿಮ್ ಜೊತೆ ನೀವು ಒಂದು ಸಂಬಂಧವನ್ನ ಚೆನ್ನಾಗಿ ಇಟ್ಕೊಳ್ಳಿ.
and hmm
so ಯಾ, ಆಮೇಲೆ ಡಿಪ್ರೆಷನ್ ಅಂತ ನಿಮಗೆ ನೀವು ಹೆಸರು ಕೊಟ್ಕೊಬಿಡಿ. If you feeling low, give yourself one one day. ಇವಾಗ ಹೆಂಗೆ ಹುಷಾರಾಗಿಲ್ದಿರೋವಾಗ ಮೈ ದೇಹಕ್ಕೆ ಒಂದೆರಡು ದಿನ ಬಿಟ್ಬಿಡಿ, ನಂಗೆ ಯಾರು ಡಿಸ್ಟರ್ಬ್ ಮಾಡ್ಬೇಡ್ರಪ್ಪ, ಫೋನ್ ಆಫ್ ಮಾಡಿಟ್ಬಿಡಿ. ಮತ್ತೇನ್ ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಸುಪ್ತ ಮನಸ್ಸು ತುಂಬಾನೇ ಆಕ್ಟಿವ್ ಆಗಿರುತ್ತೆ, ತುಂಬಾನೇ. ಎಷ್ಟು ಬ್ಯೂಟಿಫುಲ್ ಆಗಿ ನೀವು ಏನ್ ಬೇಕಾದ್ರೂ ನಿಮ್ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡ್ಬೋದು ಗೊತ್ತಾ? ಅದ್ ಬಿಟ್ಬಿಟ್ಟು ಫಸ್ಟ್ ಕೆಲಸ ನಾವೇನ್ ಮಾಡ್ತೀವಿ, ಮೊದ್ಲಾದ್ರೆ ದೇವ್ರು ನೋಡ್ತಾ ಇದ್ವಿ, ಏನೋ ಒಂದು ಶ್ಲೋಕ ಹೇಳ್ಕೊಟ್ಟಿರೋರು, ಕರಾಗ್ರೆ ವಸತೆ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರ ಸಿಂಧು ಕಾವ್ಯ ಏನು
mobile ಉದಯ ಸರಸ್ವತಿ ಸ್ಥಿತೆ ಗೌರಿ ಗೌರಿ ಕರಾಗ್ರೆ ವಸತೆ ಲಕ್ಷ್ಮೀ, ಕರ ಮಧ್ಯೆ ಸರಸ್ವತಿ, ಕರಾಗ್ರೆ ಸ್ಥಿತಿ ಗೌರಿ, ಪ್ರಭಾತೆ ಕರದರ್ಶನಂ.
ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೆ ಗೌರಿ ಪ್ರಭಾತೆ ಕರದರ್ಶನಂ ಅಂತ. ಹ್ಮ್ ಅದನ್ನ ಹೇಳ್ಕೊಳ್ಳೋವು. ಅಥವಾ ಕೆಲ ಕೆಳಗೆ ಕಾಲ್ ಕೆಳಗಿಡಕ್ಕಿಂತ ಮುಂಚೆ ಭೂಮಿ ತಾಯಿಗೆ Thank you ಹೇಳ್ತಾ ಇದ್ವಿ, ನಮ್ಗೆ ಇದಕ್ಕೆ ಜಾಗ ಕೊಟ್ಟಿದ್ದೀನಿ.
ಭೂಮಿಗೆ ನಮಸ್ಕಾರ ಮಾಡಿ.
ಈಗ ಯಾವ ಸಂಸ್ಕಾರನೂ ಇಲ್ಲ ನಮ್ಗೆ. ತಕ್ಷಣ ಏನ್ ಮಾಡ್ತೀವಿ, ಬೇಡ ಯಾರು ವಾಟ್ಸಪ್ ಕಳ್ಸಿದಾರೆ, ಯಾರು ಮೆಸೇಜ್ ಕಳ್ಸಿದಾರೆ, ಯಾಕೆ ಅವ್ನ್ ರಿಪ್ಲೈ ಮಾಡ್ಲಿಲ್ಲ, ಎಲ್ಲಿಂದ ಎಲ್ಲಿ ಹೋದ್ಲು, ಎಲ್ಲಿ ಹೋದ್ಲಪ್ಪ, ನೆನ್ನೆ ಪಾರ್ಟಿಗೆ ಹೋಗಿದ್ಲು ಪತ್ತೆನೇ ಬಂದಿಲ್ಲ, ಏನಾಗೋಯ್ತು ನನ್ನ ಸಂಬಂಧ, ಓ ಬ್ರೇಕಪ್ಪ, ಹಿಂಗೆ ಯೋಚನೆ ಬರುತ್ತೆ.
ಅಥವಾ ರಾತ್ರಿ ಕಳ್ಸಿದ ಮೆಸೇಜ್ ಇನ್ನೂ ರಿಪ್ಲೈ ಬಂದಿಲ್ಲ.
ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀನಿ, ನಿನ್ನೆ ಹಾಕಿದ ಫೋಟೋಗೆ ನಾಲ್ಕೇ ನಾಲ್ಕು ಲೈಕ್ಸ್ ಬಂದಿದೆ, ಯಾರು ನನ್ನ ಲೈಕ್ ಮಾಡಲ್ವಾ?
ಕರೆಕ್ಟ್.
ನಿಮ್ ಡಿಪ್ರೆಷನ್ ಕಾರಣ ಅಂತ ಹೇಳಿದ್ರೆ ಇದೆ ಇದೇ ಕಾರಣ ನಿಮ್ ಡಿಪ್ರೆಷನ್ಗೆ, ಏನು ರೀಸನ್ ಇಲ್ಲ.
ಫಾಲೋವರ್ಸ್ ಕಮ್ಮಿ ಆಗ್ತಿದ್ದಾರೆ.
ಇದೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಬೆಳಗ್ಗೆ ಎದ್ದ ತಕ್ಷಣ ಪ್ಲೀಸ್ thanks ಹೇಳಿ, ಪ್ಲೀಸ್. ಯಾಕೆ ಗೊತ್ತಾ, when you are grateful, ನೀವ್ ಏನಾಗಿರ್ತೀರೋ ಅದನ್ನ ಅಟ್ರಾಕ್ಟ್ ಮಾಡ್ತೀರ. Okay, you attract what you are. ದೇವರಿಗೆ thanks ಹೇಳಿ. ನನ್ನ ತಂದೆ ತಾಯಿ ಆರೋಗ್ಯವಾಗಿದ್ದಾರೆ, ಇರಕ್ಕೆ ಮನೆ ಇದೆ, ಟ್ಯಾಪ್ ಆನ್ ಮಾಡಿದ್ರೆ ಬಿಸಿನೀರ್ ಬರ್ತಾ ಇದೆ, ತಿನ್ನಕ್ಕೆ ಮೂರು ಹೊತ್ತು ಆಹಾರ ಸಿಗ್ತದೆ, ಎಷ್ಟು ಚೆನ್ನಾಗಿ ಸಿಗ್ತಾ ಇಲ್ಲ, ನನ್ನ ಕೈ ಕಾಲು ವರ್ಕ್ ಆಗ್ತಾ ಇದೆ. ಎಷ್ಟೋ ಸತಿ ಮನೇಲಿ ಒಬ್ರು ಹುಷಾರ್ ತಪ್ಪಲಿ, ಒಂದು I C U ಮುಂದೆ ಕುತ್ಕೊಂಡು ನೋಡಿ, ಆರೋಗ್ಯದ ಬಗ್ಗೆ ನಿಮ್ಗೆ ಇಂಪಾರ್ಟೆನ್ಸ್ ಗೊತ್ತಾಗ್ತಾ ಹೋಗುತ್ತೆ ಅಲ್ವಾ? ಅಷ್ಟು ಇಂಪಾರ್ಟ್ ಎಲ್ಲಾನು ಕೊಟ್ಟಿರೋ ಭಗವಂತನಿಗೆ thanks ಹೇಳಿ. ಈಗ ಯಾರು ನಿಮ್ ಮನೆಗೆ ಬರ್ತಾರೆ ಗೆಸ್ಟ್, ಬಂದ್ ಅದ್ ಚೆನ್ನಾಗಿಲ್ಲ, ಇದ್ ಚೆನ್ನಾಗಿಲ್ಲ, ಇದ್ ಸರಿಗಿಲ್ಲ, ಅದ್ ಸರಿಗಿಲ್ಲ, ಬಂದ್ ಹೋದಾಗಿಂದ ಕಂಪ್ಲೇಂಟ್ ಮಾಡ್ತಾ ಇದ್ರೆ ನಿಮ್ಗೆ ಇನ್ನೊಂದ್ಸತಿ ಅವ್ರನ್ನ welcome ಮಾಡ್ಬೇಕು ಅನ್ಸುತ್ತಾ?
ಬಾಗ್ಲೇ ತೆಗಿಯಲ್ಲ,
ಎಕ್ಸಾಕ್ಟ್ಲಿ ಅಲ್ವಾ? ನೀವಿಲ್ಲೇನು ಇಲ್ಲೇನು ನಾವು ಗೆಸ್ಟ್, ಇಲ್ಲಿ ಪರ್ಮನೆಂಟ್ ಆಗಿರಕ್ ಬಂದಿದೀವಿ ನಾವು. ಇದ್ ಏನಿದೆಯೋ ನಮ್ಗೆ ಫೆಸಿಲಿಟಿ, ಇವಾಗ ಹೋದಾಗ ಗೆಸ್ಟ್ ಮನೆಗೆ ಹೋದಾಗ ಏನ್ ನಮ್ಗೆ ಕೊಡ್ತಾರೋ ಅದೆಲ್ಲ ಫೆಸಿಲಿಟೀಸ್, ಪ್ಲಸ್ ಪಾಯಿಂಟ್. ಏನು ಬರ್ಬೇಕಾದ್ರೆ ನಾವೇನು ತಗೊಂಬಂದಿಲ್ಲ, how they are treating us, everything is bonus. So ನೀವು ಎಷ್ಟು thanks ಹೇಳ್ತಾ ಇರ್ತಾರೆ, ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದ್ರ, ತುಂಬಾ ಚೆನ್ನಾಗಿ ಮನೆ ಇಟ್ಕೊಂಡಿದ್ದೀರಾ, thank you thank you ಅಂತ ಹೇಳಿದಾಗ ಇನ್ನೊಂದ್ಸತಿ welcome ಮಾಡೋಣ ಅನ್ಸುತ್ತೆ. ಸೊ ದೇವ್ರಿಗೂ thanks ಹೇಳ್ತಾ ಹೋಗಿ. ಯಾವಾಗ ನೀವು ಹೇಳ್ತೀರಾ, ನೀವು ಎಂಜಾಯ್ ಮಾಡಿ, ಭಗವಂತನ ಏನು ಬೇಡ ನಿಮ್ಮಿಂದ, ಎಲ್ಲವನ್ನ ಸೃಷ್ಟಿ ಮಾಡಿರೋ ಭಗವಂತ ನಿಮ್ಮಿಂದ ಕೇಳೋದೇನೋ, ಮಗು ನಾನು ಇಲ್ಲ ಕಳಿಸಿದೀನಿ, ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬಾ. ಅದ್ ಬಿಟ್ಟು ನಾವ್ ಏನ್ ಮಾಡ್ತೀವಿ, ಏನಿರಲ್ವೋ ಅದ್ರ ಬಗ್ಗೆ ಕುತ್ಕೊಂಡು ಕಂಪ್ಲೇಂಟ್ ಮಾಡ್ತಾ ಹೋಗ್ತೀವಿ.
ಇರೋದ್ರ ಬಗ್ಗೆ ಮರ್ತು ಬಿಡ್ತೀವಿ.
ಎಷ್ಟು ಒಳ್ಳೆ ಲೈಫ್ ಇದೆ, ರಿಲೇಶನ್ಶಿಪ್ ವರ್ಕ್ ಆಗ್ತಾ ಇಲ್ವಾ, ಸರಿ ಮಾಡೋಣ, ಅದ್ರಲ್ಲಿ ಏನಿದೆ, ಅದು ಹಂಗೂ ಸರಿ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ನಂಬ್ಕೊಂಡ್ ನಾವಿಲ್ಲ.